ನೋಡಿ, ಮರಗೆಣಸಿದು ಮರಗೆಣಸಿಂದ ಒಂದು ಒಳ್ಳೆ ಚಿಪ್ಸ್ ಮಾಡುವ. ಅದನ್ನ ಫಸ್ಟು ಅದರದ್ದು ಸಿಪ್ಪೆ ತಗೊಳ್ಬೇಕು. ಸಿಪ್ಪೆ ತಗೊಳ್ಬೇಕಂದ್ರೆ ಸ್ವಲ್ಪ ದಪ್ಪ ಇರುತ್ತೆ ಸಿಪ್ಪೆ ಇದ್ರದ್ದು. ಈ ಥರ ಕಟ್ ಮಾಡ್ಕೊಳ್ಬೇಕು, ಆವಾಗ ಬಿಟ್ಕೊಳ್ಳುತ್ತೆ, ಒಳ್ಳೆ ರೀತಿ ತೆಗಿಲಿಕ್ಕೆ ಅನುಕೂಲ. ಹೀಗೆ ಬರುತ್ತೆ ಕೈಯಲ್ಲಿ, ಆರಾಮಲ್ಲಿ ತೆಗಿಲಿಕ್ಕಾಗತ್ತೆ. ಫಸ್ಟ್ ಅದರದ್ದು ಸಿಪ್ಪೆ ಎಲ್ಲ ಕ್ಲೀನ್ ಮಾಡಿ ತಗೊಳ್ಳು. ಪೂರ್ತಿ ಕ್ಲೀನ್ ಮಾಡಿ ಸಿಪ್ಪೆ ತಗೊಳ್ತೀನಿ. ನೋಡಿ, ಎಲ್ಲ ಕ್ಲೀನ್ ಮಾಡಿ ತೆಗೆದು ಸಿಪ್ಪೆ ತೆಗೆದು ನೀರಿಗೆ ಹಾಕಿಟ್ಕೊಂಡಿದ್ದೀನಿ. ಇದನ್ನೀಗ ಸ್ಲೈಸ್ ಮಾಡಬೇಕು ನಾವು ಚಿಪ್ಸಿಗೆ ಬೇಕಾದ ಹದದಲ್ಲಿ ಸ್ಲೈಸ್ ಮಾಡೋ. ನೋಡಿ, ಇಷ್ಟು ತೆಳುವಾಗಿ ಕಟ್ ಮಾಡಿಕೊಂಡು ಆಮೇಲೆ ಸಣ್ಣ ಸಣ್ಣ ಪೀಸ್ ಮಾಡ್ಕೊಳ್ಬೇಕು. ತುಂಬ ತೆಳು ಕಟ್ ಮಾಡ್ಕೊಳ್ಬೇಕು, ಯಾಕಂದರೆ ಕ್ರಿಸ್ಪಿಯಾಗಿ ಬರಬೇಕಂದ್ರೆ ಈ ಥರ ತೆಳು ಮಾಡಬೇಕು. ದಪ್ಪ ಮಾಡಿದರೆ ಕ್ರಿಸ್ಪಿಯಾಗಿ ಎಷ್ಟು ಬರೋದಿಲ್ಲ. ಇದು ಕರೆಕ್ಟ್ ಇದೆ. ಇದೇ ಹದದಲ್ಲಿ ಎಲ್ಲ ನಾನು ಕಟ್ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಒಂದು ಸ್ವಲ್ಪ ಕಟ್ ಮಾಡಿದ್ದೀನಿ. ಇದು ಕಾಯಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ಳೋದ್ರಿಂದ ನೀವು ಕಟ್ ಮಾಡಿ ಕಟ್ ಮಾಡಿ ಕಾಯ್ಲಿಕ್ಕೆ ಹಾಕ್ಬೋದು. ಸ್ವಲ್ಪ ಟೈಮ್ ತಗೊಳುತ್ತೆ ಇದು ಕರೀಲಿಕ್ಕೆ. ನೋಡಿ, ಗ್ಯಾಸ್ ಮೇಲೆ ಒಂದು ಪಾತ್ರದಲ್ಲಿ ಎಣ್ಣೆ ಇಟ್ಟಿದ್ದೀನಿ ಕರೀಲಿಕ್ಕೆ. ಆಮೇಲೆ ಒಂದು ಬೌಲಿಗೆ ಸ್ವಲ್ಪ ಉಪ್ಪು ಹಾಕಿ ನೆನೆ ಹಾಕಿ ಇಟ್ಕೊಳ್ಳೋ. ಎಣ್ಣೆ ನೋಡಿ ತುಂಬ ಕಾವು ಬರಬೇಕಾಗಿಲ್ಲ, ತುಂಬ ಜಾಸ್ತಿ ಹಾಕ್ಬೋದು. ಇದು ಸ್ವಲ್ಪ ಅಲ್ಲ, ತುಂಬ ಹಾಕಿ ಕಾಯ್ಲಿಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಇದು ಫುಲ್ ಹಾಕ್ಬೋದು. ಸ್ವಲ್ಪ ಟೈಮ್ ತಗೊಳ್ಳೋದ್ರಿಂದ ನೀವು ಫುಲ್ ಹಾಕ್ಬೋದು ಇದರಲ್ಲಿ ಕಾಯಲಿಕ್ಕೆ. ನೋಡಿ, ಮಧ್ಯೆ ಒಮ್ಮೆ ತಿರ್ಸಿ ಹಾಕ್ಕೊಳ್ಳಿ. ಸ್ವಲ್ಪ ಟೈಮ್ ತಗೊಳುತ್ತಿದ್ದು ಕಾಯಿದು. ಬೆಂಕಿ ಜೋರೇ ಇರಲಿ, ಸಣ್ಣದು ಮಾಡ್ಕೊಳಕ್ಕೆ ಹೋಗಬೇಡಿ, ಜೋರೇ ಇರಬೇಕು. ಕ್ರಿಸ್ಪಿ ಆಗೋ ತನಕ ಸ್ವಲ್ಪ ಟೈಮ್ ತಗೊಳುತ್ತೆ. ನೀವು ಎಣ್ಣೆ ಎಷ್ಟಿದೆಯೋ ಅದಕ್ಕಿಂತ ಜಾಸ್ತಿನೇ ಹಾಕ್ಕೊಳ್ಬೋದು ಇದಕ್ಕೆ. ನೋಡಿ, ಈ ಥರ ಮುಕ್ಕಾಲಂಶ ಕಾದು ಬಂತನ್ನುವಾಗ ನಾವು ಉಪ್ಪು ನೀರು ರೆಡಿ ಮಾಡ್ಕೊಂಡಿದ್ದೀವಿ ನೋಡಿ. ಅದರಲ್ಲಿ ಒಂದೆರಡು ಸ್ಪೂನ್ ಉಪ್ಪು ನೀರು ಹಾಕ್ತೀನಿ ನಾನು. ಆವಾಗ ಮು ಉಪ್ಪು ತಾಗುತ್ತೆ ಅದಕ್ಕೆ, ಕರೆಕ್ಟಾಗಿ ಉಪ್ಪು ತಾಗುತ್ತೆ. ನೋಡ್ಕೊಂಡು ಬೇಕಾದ್ರೆ ಆಮೇಲೆ ಹಾಕ್ಕೊಳ್ಬೋದು. ಉಪ್ಪು ನೀರೆಲ್ಲ ಇದಕ್ಕೆ ಉಪ್ಪು ಎಳ್ಕೊಳ್ಳುತ್ತೆ, ಮತ್ತೆ ನಾವು ಉಪ್ಪು ಹಾಕಬೇಕಾಗಿಲ್ಲ, ಇದೇ ಉಪ್ಪು ಸಾಕಾಗತ್ತೆ ಇದಕ್ಕೆ.
ಇನ್ನೊಂದು ಚೂರು ಕಾಯಬೇಕು. ಒಂದು ಪೀಸ್ ಬಾಯಿಗೆ ಹಾಕ್ಕೊಂಡು ನೋಡಿ, ಉಪ್ಪು ಸಾಕಾಗಿತ್ತು ಅನ್ನೋಗಿದ್ರೆ ಈಗ ನೋಡಿ ತೆಗೆದು ಬಿಡ್ಬೋದು. ಸಾಕಿಷ್ಟು ಈಗ ಕಾದಿದೆ ಇದು, ತೆಗಿತೀನಿ ನಾನು. ಒಂದು ಜರಡಿ ಪಾತ್ರಕ್ಕೆ ಈ ಥರ ಕೆಳಗೊಂದು ಪ್ಲೇಟ್ ಇಟ್ಕೊಂಡ್ರೆ ಎಣ್ಣೆ ಹೆಚ್ಚಿಗೆ ಇದ್ದಿದ್ದು ಇಳಿದೋಗುತ್ತೆ. ಈಗ ಎಲ್ಲ ತೆಗಿತೀನಿ ನೋಡಿ. ಚಿಪ್ಸ್ ಎಲ್ಲ ರೆಡಿ ಆಯಿತು. ಮಾಡುವಾಗಲೇ ನೋಡಿ ಇದು ಇಷ್ಟು ಕ್ರಿಸ್ಪಿಯಾಗಿ ಬರುತ್ತೆ. ಮತ್ತು ಮಾಡಲಿಕ್ಕೂ ತುಂಬ ಈಸಿ ಇದೆ, ಆರಾಮಲ್ಲೇ ಮಾಡ್ಬೋದು. ಮತ್ತು ಸ್ವಲ್ಪ ಕಾಯ್ಲಿಕ್ಕೆ ಒಂಚೂರು ಲೇಟ್ ಆಗುತ್ತೆ ಅಷ್ಟೇ, ಬಿಟ್ಟರೆ ಮಾಡೋದಂತೂ ತುಂಬ ಈಸಿ ಇದು. ಒಮ್ಮೆ ಮಾಡಿ ಟೈಟ್ ಏರ್ ಬ್ಯಾಗೆಲ್ಲ ಡಬ್ಬದಲ್ಲಿ ಹಾಕಿಟ್ಕೊಂಡ್ರೆ ಮಳೆಗಾಲ ಪೂರ್ತಿ ಆರಾಮಲ್ಲೇ ಕುರುಮ್ ಕುರುಮ್ ರೆಡಿ ಚಿಪ್ಸ್ ರೆಡಿ ಇರುತ್ತೆ.